Audio Jungle. Audio Jungle.
ನೋಡಿ, ಇವತ್ತು ನಾವು ಅರವೆ ಸೊಪ್ಪಿನ ಮೊಸಪ್ಪು ಮಾಡೋಣ. ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಎಲ್ರಿಗೂ Prema vlogsಗೆ ಸ್ವಾಗತ. ನೋಡಿ, ಇವತ್ತು ಅರವೆ ಸೊಪ್ಪು ನೋಡಿ, ಬರೀ ಅರವೆ ಸೊಪ್ಪು, ಬೇರೆ ಯಾವ ಸೊಪ್ಪು ತಗೊಂಡಿಲ್ಲ ನಾನು. ಇಲ್ಲಿ ಚೆನ್ನಾಗಿ ಮಣ್ಣೆಲ್ಲ ಹೋಗಲಿ ಅಂತ ನೀರಲ್ಲಿ ನೆನೆ ಹಾಕಿದ್ದೀನಿ. ನೋಡಿ, ಇಲ್ಲಿ ಒಂದು ಕಪ್ಪು ಬೇಳೆ ತಗೊಂಡಿದ್ದೀನಿ, ಸ್ವಲ್ಪ ಉಪ್ಪು. ನೋಡಿ, ಒಂದು ದೊಡ್ಡ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಎರಡು ಟೊಮೊಟೊ ತಗೊಂಡಿದ್ದೀನಿ. ಸೊಪ್ಪು ಸಾರಿಗೆ ನೀವು ಎಷ್ಟೇ ಟೊಮೊಟೊ ಹಾಕಿದ್ರೂ ತುಂಬಾ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ನೋಡಿ ಇದೆಲ್ಲ ನಾನು ಕುಕ್ಕರಿಗೆ ಹಾಕ್ತೀನಿ. ನೋಡಿ, ಇಲ್ಲಿ ನಾನು ಒಂದು ಗೆಡ್ಡೆ ಬೆಳ್ಳುಳ್ಳಿ, ಇಲ್ಲಿ ನಾಲ್ಕರಿಂದ ಐದು ಮೆಣ್ ಹಸಿರು ಮೆಣಸಿನ್ಕಾಯಿ. ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಜಾಸ್ತಿ ತಗೊಳ್ಳಿ. ಇಲ್ಲಿ ನೋಡಿ ಜೀರಿಗೆ ತಗೊಂಡಿದ್ದೀನಿ. ಸೊಪ್ಪು ಸಾರಿಗೆ ನೀವು ಎಷ್ಟು ಜೀರಿಗೆ ಹಾಕ್ತೀರಾ ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಒಂದು ಸ್ವಲ್ಪ ಹುಣಸೆಹಣ್ಣು ತಗೊಂಡಿದ್ದೀನಿ. ಯಾಕೆ ಹೇಳಿ, ಹುಣಸೆ ಟೊಮೊಟೊ ಎರಡು ತಗೊಂಡಿರೋದ್ರಿಂದ ಹುಣಸೆಹಣ್ಣು ಸ್ವಲ್ಪ ತಗೊಂಡಿದ್ದೀನಿ. ತುಂಬ ಹುಳಿಯಾಗಿದ್ರೂ ಚೆನ್ನಾಗಿರಲ್ಲ. ಇಲ್ಲಿ ನೋಡಿ, ನಾನು ಅವತ್ತು ಹಳಸನೆ ಹಣ್ಣು ತಿಂದಿರೋದು ಬೀಜ ಎತ್ತಿಟ್ಟಿದ್ದೆ ನಾನು, ಅದಕ್ಕೋಸ್ಕರ ನಾನು ಈ ಸೊಪ್ಪು ಸಾರಿಗೆ ನಾನು ಸಿಪ್ಪೆ ಎಲ್ಲ ತೆಗೆದು ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಸೊಪ್ಪು ಸಾರಿಗೆ, ಅದಕ್ಕೋಸ್ಕರ ನಾನು ಈ ಇದನ್ನು ಹಾಕ್ತಾಯಿದ್ದೀನಿ. ಹಳಸಿ ಬೀಜನ ತೊಳ್ಕೊತೀನಿ. ನೋಡಿ, ಮೊದಲಿಗೆ ಕುಕ್ಕರಿಗೆ ಬೇಳೆ ಹಾಕಿ ತೊಳೆಯೋಣ ಫಸ್ಟು. ನೋಡಿ, ನಾನು ಬೇಳೆ ತೊಳ್ಕೊಂಡಿದ್ದೀನಿ. ಇದಕ್ಕೇ ನಾನು ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಹುಣಸೆಹಣ್ಣು ಎಲ್ಲನೂ ಒಟ್ಟಿಗೆ ಹಾಕ್ತಾಯಿದ್ದೀನಿ. ನೋಡಿ ನೋಡಿ ಇದಕ್ಕೆ ನಾನು ಟೊಮೊಟೊನೂ ಹಾಕ್ತಾಯಿದ್ದೀನಿ. ಈ ಈರುಳ್ಳಿ ಕಟ್ ಮಾಡಿದ್ನಲ್ಲ ಅದನ್ನೂ ಹಾಕ್ತಾಯಿದ್ದೀನಿ. ನೋಡಿ, ಇದು ಹಳಸಿ ಬೀಜ ತೊಳೆದಿಟ್ಕೊಂಡಿದ್ದೆ. ಹಲಸಿನ ಹಣ್ಣಿನ ಬೀಜ ಯಾವುದೇ ಸಾರಿಗೆ ಹಾಕ್ರಿ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ತೊಳೆದಿಟ್ಕೊ ಇದು ಸೊಪ್ಪನ್ನು ಕೂಡ ಎರಡು ಮೂರು ಸಲ ತೊಳೆದು ನಾನು ಆ ನೀರಿಗೆ ಹಾಕಿದ್ದೆ. ನೋಡಿ, ಇದಕ್ಕೆ ಹಾಕ್ತೀನಿ ನಾನು ಡೈರೆಕ್ಟಾಗಿ. ಬರೀ ಇದೊಂದೇ ಸೊಪ್ಪು ಹಾಕಬೇಕು, ತುಂಬಾ ಚೆನ್ನಾಗಿ ಬರುತ್ತೆ ಸಾರು. ಎಷ್ಟು ಅನ್ನ ಮುದ್ದೆ ಊಟ ಮಾಡಿದ್ರೂ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ ಸಾರು. ಎಷ್ಟಾದರೂ ಅಂದರೆ ಕುತ್ತಿಗೆವರೆಗೂ ಬರೋವರೆಗೂ ತಿನ್ನೋಕ್ಕಾಗಲ್ಲ, ಯಾರಾದ್ರೂ ತಿಂದ್ರೂ ಹೊಟ್ಟೆ ಅಳ್ಳಾಡೋಕ್ಕಾಗಲ್ಲ. ಆಮೇಲೆ ನಮಗೆ ಎಷ್ಟು ಬೇಕೋ ಅಷ್ಟೇ ತಿನ್ನಬೇಕು ಊಟನ. ರುಚಿಯಾಗಿತ್ತು ಅಂತ ಸ್ವಲ್ಪ ಜಾಸ್ತಿ ತಿಂದ್ರೂ ಕೂಡ ತಡ್ಕೊಳಕ್ಕಾಗಲ್ಲ. ನೋಡಿ ನೋಡಿ ಉಪ್ಪು ಹಾಕ್ತಾಯಿದ್ದೀನಿ ಇದಕ್ಕೇ. ನೋಡಿ, ಇದಕ್ಕೇ ನಾನು ನೀರು ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ. ಬೇಳೆ ಎಲ್ಲ ಬೇಯಬೇಕಲ್ಲ. ನೋಡಿ, ಎಲ್ಲ ಹಾಕಿದ್ದೀನಿ. ಈಗ ಕುಕ್ಕರ ಗ್ಯಾಸ್ ಮೇಲೆ ಇಡ್ತೀನಿ. ನೋಡಿ, ಗ್ಯಾಸ್ ಮೇಲೆ ಇಟ್ಟಿದ್ದೀನಿ. ಇದು ಎರಡರಿಂದ ಮೂರು ವಿಷಲ್ ಆಗಲಿ. ನೋಡಿ, ಕುಕ್ಕರ್ ಮುಚ್ಚಳ ಮುಚ್ತೀನಿ. ವಿಷಲ್ ಒಂದೇ ಇತ್ತು, ಅದಕ್ಕೆ ನಾನು ಅನ್ನ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇದು ಎರಡರಿಂದ ಎರಡರಿಂದ ಮೂರು ವಿಷಲ್ ಆಗಲಿ. ನಾನು ಅನ್ನ ಕೂಡ ಮಾಡಿಟ್ಟಿದ್ದೀನಿ, ಬಿಸಿ ಬಿಸಿ ಇದೆ ನೋಡಿ. ಇದು ಒಂದು ಮೂರು ವಿಷಲ್ ಆಗಲಿ, ಬೇಳೆ ಚೆನ್ನಾಗಿ ಬೇಯಬೇಕಲ್ಲ. ಬೇಳೆ ಮತ್ತು ಸೊಪ್ಪು, ಅರವೆ ಸೊಪ್ಪು ತುಂಬಾ ಚೆನ್ನಾಗಿರುತ್ತೆ ಸಾರು. ನೋಡಿ, ಇದು ನಾನಿವತ್ತು ಮುದ್ದೆ ಮಾಡ್ತೀನಿ ರಾತ್ರಿಗೆ, ಇವಾಗ ಅನ್ನ ಮಾಡಿದ್ದೀನಿ. ಇದು ಒಂದು ಮೂರು ವಿಷಲ್ ಆಗಲಿ, ಅಷ್ಟೊತ್ತವರೆಗೂ ಕ್ಯಾಮ್ರಾನ ಬಂದ್ ಮಾಡೋಣ. ಮೂರು ವಿಷಲ್ ಆಗಿದೆ, ನಾನು ಗ್ಯಾಸ್ ಬಂದ್ ಮಾಡ್ತಾಯಿದ್ದೀನಿ. ನೋಡಿರಿ, ಕುಕ್ಕರ್ ಆರಿದೆ, ಮುಚ್ಚಳ ತೆಗಿತೀನಿ. ಇದನ್ನು ಚೆನ್ನಾಗಿ ನೋಡಿ, ಎಲ್ಲ ಬೇಳೆ ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ, ಕಾಣಿಸ್ತಾ ಇದೆಯಾ? ಬೇಳೆ ಎಲ್ಲ ನೋಡಿ ತುಂಬ ಚೆನ್ನಾಗಿ ಬೆಂದಿದೆ. ಇದನ್ನು ಸೌಟಲ್ಲಿ ಒಂದು ಸಲ ಚೆನ್ನಾಗಿ ಈ ಥರ ಇದು ಮಾಡ್ಕೊಳ್ಳೋಣ, ಎಲ್ಲ ನುಣ್ಣಗಾಗುತ್ತೆ. ನೋಡಿ, ನಾನು ಮತ್ತೆ ಗ್ಯಾಸ್ ಹಚ್ಚಿದ್ದೀನಿ, ಸ್ವಲ್ಪ ಒಗ್ಗರಣೆ ಹಾಕ್ಕೊಳ್ಳೋಣ. ಎಲ್ಲ ಬೆಂದಿದೆ. ಒಗ್ಗರಣೆ ಹಾಕೋದಕ್ಕೋಸ್ಕರ ನಾನು ಕುಕ್ಕರ್ ಚೆನ್ನಾಗಿ ಆರಿದ ಮೇಲೆ ತೆಗೆದಿದ್ದೀನಿ. ನಾನು ವಿಷಲೇನು ಆರಿಸಿಲ್ಲ. ವಿಸಲ್ ಆರಿಸಿದ್ರೆ ನೋಡಿ ಬೇಳೆ ಎಲ್ಲ ಚೆನ್ನಾಗಿ ಬೆಂದಿರಲ್ಲ, ಅದಕ್ಕೋಸ್ಕರ ನಾನು ವಿಷಲ್ಲ ಎಲ್ಲೂ ಆರ್ಸೋಕ್ಕೋಗಿಲ್ಲ. ಇದನ್ನು ಬೇಗ ಮುಚ್ಚಳ ತೆಗಿಯೋದಕ್ಕೋಸ್ಕರ ತಣ್ಣೀರಲ್ಲಿ ಆರಿಸ್ತಾರೆ, ಇಲ್ಲಾಂದರೆ ನಲ್ಲಿಲಿ ಇಟ್ಟು ನೀರು ಬಿಡ್ತಾರೆ ನೋಡಿ, ಆ ಥರ ಏನೂ ಮಾಡಿಲ್ಲ ನಾನು. ನೋಡಿ, ಮೆಣಸಿನ್ಕಾಯಿ ಎಲ್ಲ ಕ್ಲೀನಾಗಿದಾಗಲಿ. ಇದಕ್ಕೊಂದು ಒಗ್ಗರಣೆ ಹಾಕೋಣ. ನೋಡಿ, ಒಗ್ಗರಣೆಗೇನು ಜಾಸ್ತಿ ಏನು ಬೇಡ, ಒಂಚೂರು ಈರುಳ್ಳಿ ಏನು ಬೇಡ, ಕರ್ಬೇವಿನ ಸೊಪ್ಪು ಮತ್ತು ಸಾಸಿವೆ, ಒಂಚೂರು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ ನಾನು. ಇಲ್ಲಿ ಹಸಿ ಕರ್ಬೇವಿನ ಸೊಪ್ಪು ತುಂಬಾ ಚೆನ್ನಾಗಿದೆ, ಅದಕ್ಕೋಸ್ಕರ ನಾನು ಸ್ವಲ್ಪ ಜಾಸ್ತಿನೇ ಹಾಕ್ತಾಯಿದ್ದೀನಿ. ನೋಡಿ, ಎಳೆಯದು ಇದನ್ನು ಹಾಗೆ ಹಾಕ್ತಾಯಿದ್ದೀನಿ. ಒಗ್ಗರಣೆಗೂ ಸ್ವಲ್ಪ ಹಾಕ್ತೀನಿ ನಾನು. ನೋಡಿ, ಒಗ್ಗರಣೆಗೆ ಸ್ವಲ್ಪ ಸಾಸಿವೆ, ನೋಡಿ ಬೆಳ್ಳುಳ್ಳಿ ಸ್ವಲ್ಪ ಗೆಜ್ಜಿಟ್ಕೊಂಡಿದ್ದೀನಿ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು. ಎಣ್ಣೆ ಆರುತ್ತೆ, ಸ್ವಲ್ಪ ದೂರ ನಿಂತ್ಕೊಂಡು ಹಾಕಬೇಕು. ನೋಡಿ, ನಾನು ಗ್ಯಾಸ್ ಈ ಕಡೆ ಇಟ್ಕೊಂಡು ಇದಕ್ಕೆ ಹಾಕ್ತೀನಿ. ಒಳ್ಳೆ ಘಮ ಬರ್ತಾಯಿದೆ. ಒಗ್ಗರಣೆ ಅದು ಚೆನ್ನಾಗಿ ಕಾಯ್ದ ಮೇಲೆ ಹಾಕಬೇಕು, ಇಲ್ಲ ಅಂದರೆ ಸಾಸಿವೆ ಎಲ್ಲ ಪಟ ಪಟ ಅಂದಿಲ್ಲ ಅಂದರೆ ಒಂಥರ ಹಸಿ ಹಸಿ ಸಿಗುತ್ತೆ. ನೋಡಿ, ಮೆಣಸಿಕಾಯಿ ಹಾಗೇ ಇದೆ. ಇದನ್ನು ಸೌಟಲ್ಲಿ ಸ್ವಲ್ಪ ಇದು ಮಾಡ್ಕೊಳ್ಳೋಣ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಸಾರು. ಇದು ನಿಮಗೆ ನೋಡೋದಕ್ಕೆಲ್ಲ ತುಂಬ ತಿನ್ನೋದಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ. ಉಪ್ಪು ಸಾಕಾ ಅಂತ ನೋಡ್ತೀನಿ ನಾನು. ಉಪ್ಪು ಸ್ವಲ್ಪ ಹಾಕಬೇಕು, ನಾನು ಬೇಯುವಾಗ ಹಾಕಿದ್ನಲ್ಲ ಅದಕ್ಕೆ ನಾನು ಇಲ್ಲಿ ಸ್ವಲ್ಪ ಹಾಕ್ತಾಯಿದ್ದೀನಿ. ಹಳಸಿನ ಬೀಜ ಎಲ್ಲ ಹಾಕಿರ್ತೀವಲ್ಲ, ಚೆನ್ನಾಗಿ ಬೆಂದಿರುತ್ತೆ ನೋಡಿ. ಸೊಪ್ಪು ಸಾರಿಗೆ ಹಳಸಿನ ಬೀಜ ಊರ ಕಡೆ ಹಾಕ್ತಾರೆ ಬಸ್ಸಾರಿಗೆಲ್ಲ. ಮತ್ತು ನುಗ್ಗೆಕಾಯಿ ಸಾರು ಮಾಡಿದ್ರೆ, ಬಸಳೆ ಸೊಪ್ಪಿನ ಸಾರು ಮಾಡಿದ್ರೆ ನೀವು ಹಳಸಿನ ಬೀಜ ಯಾವಾಗಲೂ ಬಿಸಾಕ್ಬೇಡಿ, ಒಣಗಿಸ್ಬಿಟ್ಟು ಇಟ್ಕೊಳ್ರಿ. ಇಲ್ಲಾಂದರೆ ಹುರಿದ್ಬಿಟ್ಟು ತಿಂತಾರೆ, ಬೇಯಿಸ್ಬಿಟ್ಟು ಕೂಡ ತಿಂತಾರೆ, ಒಳ್ಳೆಯದು. ಆದರೆ ಗ್ಯಾಸು ತುಂಬ ಅದು. ನೋಡಿ ಸಾರು ಆಯಿತು, ನಾನು ಈಗ ಗ್ಯಾಸ್ ಬಂದ್ ಮಾಡ್ತೀನಿ. ನೋಡಿ ಅನ್ನ ಕೂಡ ರೆಡಿ ಇದೆ, ಸಾಂಬಾರಾಯಿತು. ಅರವೆ ಸೊಪ್ಪಿನ ಹಾಗೆ ಮರ್ಸೊಪ್ಪು ಥರ. ನೋಡಿ ಈಗ ನಾನು ಊಟ ಮಾಡ್ತೀನಿ. ಬಿಸಿ ಬಿಸಿ ಇದೆ. ಬರೀ ಅರವೆ ಸೊಪ್ಪು ಹಾಕ್ಬಿಟ್ಟು ಹಾಲು ಕೂಡ ಹಾಕಿ ಮಾಡ್ತಾರೆ. ತುಂಬಾ ಬಿಸಿ ಬಿಸಿ ಇದೆ. ಆಹಾ, ತುಂಬಾ ಚೆನ್ನಾಗಿದೆ ನೋಡಿ. ಒಂದೆರಡು ಎರಡು ಮೂರು ಹಸಿರು ಮೆಣಸಿನ್ಕಾಯಿ, ಒಂದು ಬೆಳ್ಳುಳ್ಳಿ, ಒಂಚೂರು ಹುಣಸೆಹಣ್ಣು, ಟೊಮೊಟೊ ಇದ್ದರೆ ಸಾಕು. ಸ್ವಲ್ಪ ಬೇಳೆ ಸೊಪ್ಪು, ಎಷ್ಟು ಒಳ್ಳೆ ಸಾರು ಮಾಡ್ಕೊಂಡು ಊಟ ಮಾಡ್ಬೋದು ನೋಡಿ. ಹಲಸು ಬೀಜ ಇದೆ ಒಂದು, ತುಂಬಾ ಚೆನ್ನಾಗಿತ್ತು ಅವತ್ತು ಹಲಸಿನ ಬೀಜದಿಂದ ನಾನು ಹಾಕಿದ್ನಲ್ಲ ಹಣ್ಣಿಂದು ಬೀಜ ಅಂತೂ ತುಂಬಾ ಚೆನ್ನಾಗಿದೆ ಹಲಸಿನ ಬೀಜ. ನೋಡಿ ಎಲ್ಲೋ ಒಂದೊಂದಿದೆ, ಎಲ್ಲ ಕಲಸೋಗಿದೆ. ನೋಡಿ ನಾನೆಲ್ಲ ಊಟ ಮಾಡಿ ಮುಗಿಸ್ತೀನಿ. ಹಾಗೆ ವೀಡಿಯೋ ಕೂಡ ಬಂದ್ ಮಾಡ್ತೀನಿ. ಮಧ್ಯ ಮಧ್ಯದಲ್ಲಿ ನಾವು ಕುಕ್ಕರೆಲ್ಲ ಕೂಗೋವರೆಗೂ ನಿಲ್ಸಿರಲ್ಲ, ತುಂಬ ದೊಡ್ಡ ವೀಡಿಯೋ ಆಗುತ್ತಲ್ಲ, ಅದಕ್ಕೋಸ್ಕರ. ನೋಡಿ ಅನ್ನ ಕೂಡ ಬಿಸಿ ಬಿಸಿ ಇದೆ. ಅದ್ರ ಜೊತೆ ನೀವು ಅರವೆ ಸೊಪ್ಪು ತಂದು ಈ ಥರ, ಅದ್ರ ಕಡ್ಡಿ ಏನೂ ಹಾಕಿಲ್ಲ ನಾನು, ಬರೀ ಸೊಪ್ಪು ಮಾತ್ರ ಹಾಕಿದ್ದೀನಿ. ನೀವು ಕೂಡ ಮನೇಲಿ ಮಾಡಿ ಹೇಗಿತ್ತು ಅಂತ ತಿಳಿಸಿ. ಎಲ್ಲರೂ ಕೂಡ ಫುಲ್ ವೀಡಿಯೋಗಳನ್ನ ನೋಡಿ, ದೊಡ್ಡ ದೊಡ್ಡ ಯೂಟ್ಯೂಬರ್ನ ನೋಡ್ತಿರಲ್ಲ ಹಂಗೇ ನಮ್ಮ ವೀಡಿಯೋಗಳನ್ನ ನೋಡಿ. ಏನೋ ಒಂದು ಹತ್ತು ನಿಮಿಷದಲ್ಲಿ ಮುಗ್ದೋಗಿರುತ್ತೆ ವೀಡಿಯೋ. ನೀವು ಕೂಡ ನೋಡಿ ಮನೇಲಿ ಮಾಡಿ ಹೇಗಿತ್ತು ಅಂತ ತಿಳಿಸ್ರಿ. ಎಲ್ರಿಗೂ ಬಾಯ್ ಬಾಯ್. ಎಲ್ಲೂ ವೀಡಿಯೋನ ಮುಂದೆ ಓಡಿಸ್ಬೇಡಿ, ಹಾಗೆ ನೋಡಿ ನೋಡಿಬಿಟ್ಟು ಕಮೆಂಟಲ್ಲಿ ಹೇಗಿತ್ತು ಅಂತ ಫುಲ್ಲು ನೋಡ್ಬಿಟ್ಟು ತಿಳಿಸಿ. ಮಧ್ಯ ಮಧ್ಯ ಸುಮ್ಮನೆ ನೋಡ್ಬಿಟ್ಟು ತಿಳಿಸ್ಬೇಡಿ, ಫುಲ್ಲು ನೋಡ್ಬಿ ನೋಡಿದ ಮೇಲೆ ಕಮೆಂಟ್ ಮಾಡಿ, ಓಕೆನಾ? ಓ ಎಲ್ರಿಗೂ ಬಾಯ್ ಬಾಯ್.